ಪ್ರಿಯ ವೀಕ್ಷಕರೇ, ಹೋಂಡಾ ಕಂಪನಿ ಒಂದು ನಿಮಿಷಕ್ಕೆ ಎರಡು ಕೋಟಿ ದುಡಿಯುತ್ತದೆ. ಈ company bike, car, jets, robot ಮಾಡುತ್ತೆ. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ, ಇದರ ಪ್ರಾರಂಭ ಒಬ್ಬ ಬಡ ಹುಡುಗನಿಂದಾಗಿತ್ತು. ಆ ಹುಡುಗನಿಗೆ ಬಾಲ್ಯದಲ್ಲಿ ಒಂದು ಸೈಕಲ್ ಕೂಡ ಗತಿ ಇರಲಿಲ್ಲ. ಈ ಕತೆ ಪ್ರಾರಂಭವಾಗುತ್ತದೆ ಸಾವಿರದ ಒಂಬೈನೂರ ಆರರಲ್ಲಿ ಜಪಾನ್ನ ಒಂದು ಚಿಕ್ಕ ಊರಲ್ಲಿ ಹೊಂಡಾ ಫೌಂಡರ್ ಸೊಯಿಚಿನ್ ಜನಿಸಿರುತ್ತಾರೆ. ತಂದೆ ಒಬ್ಬ ಕಮ್ಮಾರ ಆಗಿರುತ್ತಾರೆ, ತಾಯಿ ಬಟ್ಟೆ ಹೊಲಿಯುತ್ತಿದ್ದಳು. ಅವರ ಆರ್ಥಿಕ ಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಎಷ್ಟೊಂದು ಇತ್ತು ಅಂದರೆ, ಸೋಯಿಚಿನ್ ಅವರು ಐದು ಅಕ್ಕ ತಮ್ಮಂದಿರಿಗೆ ಸಾಧಾರಣ ಚಿಕಿತ್ಸೆ ನೀಡಕ್ಕೆ ಆಗಲಿಲ್ಲ. ಆದ್ದರಿಂದ ಅವರನ್ನು ಬಾಲ್ಯದಲ್ಲಿ ಕಳೆದುಕೊಂಡ. ಈ ಸ್ಥಿತಿಯಿಂದ ಹೊರಬರಕ್ಕೆ ಒಂದೇ ದಾರಿ ಇತ್ತು, ವಿದ್ಯಾಭ್ಯಾಸ ಮಾಡಿ ಫ್ಯೂಚರಲ್ಲಿ ಕೆಲಸ ಮಾಡುವುದು. ಆದರೆ ಸೋಯಿಚಿನ್ ಓದಿನಲ್ಲೂ ತುಂಬ ದುರ್ಬಲನಾಗಿದ್ದ. ಆದರೂ ಕೂಡ ಒಂದು ವಿಶ್ವಾಸ ಇತ್ತು, ಅದು ಏನೆಂದರೆ ಮೆಷಿನ್ಸ್. ಬಾಲ್ಯದಲ್ಲಿ ಸೋಯಿಚಿನ್ ತನ್ನ ಅಜ್ಜನ ಜೊತೆ ಒಂದು ರೈಸ್ ಮಿಲ್ಗೆ ಹೋಗುತ್ತಿದ್ದರು. ಆ ಮಿಲ್ನ ವಿಶೇಷತೆ ಏನೆಂದರೆ, ಒಂದು ಪೆಟ್ರೋಲ್ ಪವರ್ಡ್ ಮೋಟಾರ್ನ ಯೂಸ್ ಮಾಡಿ ಕೆಲಸ ಮಾಡಲಾಗುತ್ತಿತ್ತು. ಅದು ಆ ಸಮಯದಲ್ಲಿ ಅಪರೂಪವಾಗಿತ್ತು. ಆ ಮೋಟರಿನ ಶಬ್ದ, ಅದರಿಂದ ಹೊರಗೆ ಬರುವ ಹೊಗೆ, ಪೆಟ್ರೋಲಿನ ವಾಸನೆ ಅವನಿಗೆ ತುಂಬ ಫ್ಯಾಸಿನೇಟ್ ಆಗಿ ಕಾಣುತ್ತಿತ್ತು. ಈ ಮೋಟಾರ್ನ ನೋಡು ನೋಡುತ್ತಾ ಇವರಿಗೆ ಮೋಟಾರ್ ಮತ್ತು ಮಿಷಿನ್ನಲ್ಲಿ ಒಂದು ಪ್ಯಾಷನ್ ಡೆವಲಪ್ ಆಯಿತು. ಹನ್ನೊಂದು ವರ್ಷದ ವಯಸ್ಸಿನಲ್ಲಿ ಸೋಯಿಚಿನಿಗೆ ಈ ಪ್ಯಾಷನ್ ಲೈಫ್ ಚೇಂಜ್ಗೆ ಒಂದು ಡೈರೆಕ್ಷನ್ ಕೊಡುತ್ತೆ. ಅವನು ತನ್ನ ಲೈಫಲ್ಲಿ ಮೊದಲನೇ ಬಾರಿಗೆ ಒಂದು ಕಾರು ನೋಡಿದ. ಆ ಕಾರನ್ನು ನೋಡಿದ ತಕ್ಷಣ ಏನೂ ಯೋಚನೆ ಮಾಡದೆ ಆ ಕಾರ್ ಹಿಂದೆ ಓಡಿದ. ಸ್ವಲ್ಪ ದೂರ ಹೋಗಿ ಆ ಕಾರು ನಿಲ್ಲಿತು. ಆ ಕಾರಿನ ಕೆಳಗೆ ಸ್ವಲ್ಪ ಪೆಟ್ರೋಲ್ ಲೀಕ್ ಆಗಿತ್ತು. ಅವನು ಬಗ್ಗಿ ಆ ವಾಸನೆ ಕುಡಿದು ಕೈಯಲ್ಲಿ ಹಚ್ಚಿಕೊಂಡ. ಅಂದೇ ಅವನು ಅನ್ಕೊಂಡ, ತನ್ನದೇ ಒಂದು ಕಾರು ತಗೋಬೇಕು ಅಂತ. ಪ್ರಿಯ ವೀಕ್ಷಕರೇ, ಸಾವಿರದ ಒಂಬೈನೂರ ಇಪ್ಪತ್ತೆರಡು ಸೋಯಿಚಿನ್ ಒಂದು ಜಾಹೀರಾತು ನೋಡಿದ ಮ್ಯಾಗಝಿನ್ನಲ್ಲಿ. ಟೋಕಿಯೋ ಪೇಟೆಯಲ್ಲಿ ಆರ್ಟ್ ಚೋಕೈ ಒಂದು ಗ್ಯಾರೇಜ್ ಇತ್ತು. ಅವರು ಕೆಲಸದವರಿಗೆ ಹುಡುಕುತ್ತಾ ಇದ್ದರು. ಆ ದಿನಗಳಲ್ಲಿ ಸೋಯಿಚಿನ್ಗೆ ಕಾರು ರಿಪೇರಿ ಮಾಡೋದು ಒಂದು ಡ್ರೀಮ್ ಜಾಬ್ ಆಗಿತ್ತು. ಅದಕ್ಕೆ ಅವರು ಸಮಯ ವ್ಯರ್ಥ ಮಾಡದೆ ಆ ಕೆಲಸಕ್ಕೆ ಅಪ್ಲೈ ಮಾಡಿದರು. ಅವನು ತನ್ನ ವಿದ್ಯಾಭ್ಯಾಸ ಬಿಟ್ಟು ಹದಿನಾಲ್ಕನೇ ವಯಸ್ಸಿಗೆ ತನ್ನ ಕನಸಿನ ಕಡೆ ಹೊರಟ ಟೋಕಿಯೋಗೆ. ತುಂಬ ಖುಷಿಯಾಗಿದ್ದ, ಮಿಷಿನ್ ಬಗ್ಗೆ ಬಹಳ ಕಲಿಯಬಹುದು ಅಂತ. ಆದರೆ ಗ್ಯಾರೇಜ್ ಓನರ್ ಪ್ರಾರಂಭ ದಿನಗಳಲ್ಲಿ ಕ್ಲೀನಿಂಗ್ ಮಾಡುವುದು ಮತ್ತು ಓನರ್ ಮಕ್ಕಳನ್ನು ನೋಡಿಕೊಳ್ಳೋದನ್ನು ಹಚ್ಚಿದ. ತಿಂಗಳು ಕಳೆದವು, ಆದರೆ ಕಾರನ್ನು ಮುಟ್ಟಲು ಕೊಟ್ಟಿಲ್ಲ. ಅವನು ಬಹಳ ಸಾರಿ ಕೆಲಸ ಬಿಟ್ಟು ಮನೆಗೆ ಹೋಗಲು ಯೋಚನೆ ಮಾಡಿದ. ಆದರೆ ಅವರ ತಂದೆ ತಾಯಿಗೆ ಹೇಳುವಷ್ಟು ಧೈರ್ಯ ಇರಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಜಪಾನ್ನಲ್ಲಿ ಒಂದು ಭೂಕಂಪವಾಯಿತು. ಬಹಳಷ್ಟು ಪ್ರದೇಶ ನಾಶವಾಗಿತ್ತು. ಇದೇ ಭೂಕಂಪ ಸೋಯಿಚಿನಿಗೆ ಅದೃಷ್ಟವಾಯಿತು. ಭೂಕಂಪದಿಂದ ಬಹಳಷ್ಟು ಜನ ಗ್ಯಾರೇಜ್ನಲ್ಲಿರುವವರು ಮನೆಗಳು ಸರಿ ಮಾಡಲು ಅವರವರ ಊರಿಗೆ ಹೋದರು. ಗ್ಯಾರೇಜ್ನಲ್ಲಿ ಸೋಯಿಚಿನ್ ಮತ್ತೆ ಇನ್ನೊಬ್ಬ ಕೆಲಸಗಾರನಿದ್ದ. ಆದ್ದರಿಂದ ಓನರಿಗೆ ಕಾರ್ ರಿಪೇರಿ ಮಾಡಲು ಹಚ್ಚಲು ಅನಿವಾರ್ಯವಾಯಿತು. ಅವನು ಕೇವಲ ರಿಪೇರಿ ಮಾಡುತ್ತಾ ಇರಲಿಲ್ಲ, ಅವನಿಗೆ ಟೆಸ್ಟಿಂಗಿಗೆ ಬೈಕ್ ಮತ್ತು ಕಾರ್ ಓಡಿಸಲು ಅವಕಾಶ ಕೂಡ ಸಿಗುತ್ತಿತ್ತು. ಸೋಯಿಚಿನ್ ಕೆಲಸ ನೋಡಿ ಎಲ್ಲ ಆಶ್ಚರ್ಯವಾಗಿದ್ದರು.
ತುಂಬ ಬೇಗ ಅಲ್ಲಿ ಟಾಪ್ ಮೆಕ್ಯಾನಿಕ್ ಆದರು. ಒಂದು ಆದ ಮೇಲೆ ಒಂದು ಪ್ರಮೋಷನ್ ಆಗುತ್ತಿತ್ತು. ಅದೇ ಟೈಮ್ನಲ್ಲಿ ಮೋಟಾರ್ ಸ್ಪೋರ್ಟ್ಸ್ ಪಾಪ್ಯುಲಾರಿಟಿ ತುಂಬ ಬೆಳೆಯುತ್ತಾ ಹೋಗುತ್ತಿತ್ತು. ಆದ್ದರಿಂದ ಆರ್ಟ್ ಶೋಕಿ ಗ್ಯಾರೇಜ್ನ ಓನರ್ ಸೋಯಿಚಿನ್ಗೆ ಒಂದು ರೇಸಿಂಗ್ ಕಾರ್ ಅಸೆಂಬ್ಲಿ ಮಾಡಲು ಹೇಳಿದ. ಸೋಯಿಚಿನ್ ಒಂದು ಸೆಕೆಂಡ್ ಹ್ಯಾಂಡ್ ಇಂಜಿನ್ ತೆಗೆದುಕೊಂಡು ಮಿಚೆಲ್ ಹೆಸರಿನ ಒಂದು ಕಾರಿನ ಬಾಡಿ ತೆಗೆದುಕೊಂಡು ಬಂದು ರೇಸಿಂಗ್ ಕಾರ್ ಅಸೆಂಬ್ಲಿ ಮಾಡಿದ. ಈ ಕಾರಿನ ಹೆಸರು ಕಾರ್ಟಿಸ್ ಇಡಲಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಜಪಾನಿನ ಮೋಟಾರ್ ಕಾರ್ ಚಾಂಪಿಯನ್ಶಿಪ್ ಅಲ್ಲಿ ಈ ಕಾರು ಭಾಗವಹಿಸಿ ಫಸ್ಟ್ ಪ್ರೈಸ್ ಪಡೆಯಿತು. ಇದು ಸೋಯಿಚಿನ್ಗೆ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಇದೇ ಎಕ್ಸ್ಪೀರಿಯನ್ಸ್ ಸೋಯಿಚಿನ್ಗೆ ಮುಂದೆ ಲೈಫಲ್ಲಿ ಯಶಸ್ವಿ ಕೊಡುತ್ತೆ ಅಂತ ಗೊತ್ತಿರಲಿಲ್ಲ. ಒಂಬೈನೂರ ಇಪ್ಪತ್ತೆಂಟರಲ್ಲಿ ಆರ್ಟ್ಸ್ ಗ್ಯಾರೇಜ್ ಸೋಯಿಚಿನ್ ಊರಿನ ಹಮಾಟ್ಸುರಲ್ಲಿ ಒಂದು ಬ್ರಾಂಚ್ ತೆರೆದರು. ಸೋಯಿಚಿನ್ಗೆ ಪಾರ್ಟ್ನರ್ಶಿಪ್ಪಲ್ಲಿ ಈ ಸ್ಟೋರ್ನ ಇನ್ಚಾರ್ಜ್ ಮಾಡಲಾಗಿತ್ತು. ಎಲ್ಲರಿಗೂ ನಂಬಿಕೆ ಇತ್ತು ಸೋಯಿಚಿನ್ನ ಈ ಸ್ಟೋರ್ ತುಂಬ ಸಕ್ಸಸ್ ಆಗುತ್ತೆ ಅಂತ. ಆದರೆ ಈ ಸ್ಟೋರ್ ತುಂಬ ಕೆಟ್ಟದಾಗಿ ಫೇಲ್ ಆಯಿತು. ಸೋಯಿಚಿನ್ ಕೇವಲ ಇಪ್ಪತ್ತೊಂದು ವರ್ಷನಾಗಿದ್ದ. ಯಾವುದೇ ಕಾರ್ ಓನರ್ ತನ್ನ ಕಾರಿನ ಜವಾಬ್ದಾರಿ ಇಷ್ಟು ಚಿಕ್ಕ ಹುಡುಗನ ಹತ್ತಿರ ನೀಡಲು ಮನಸ್ಸು ಮಾಡುತ್ತಾ ಇರಲಿಲ್ಲ. ಇದರಿಂದ ಇವನ ಗ್ಯಾರೇಜ್ಗೆ ಕಸ್ಟಮರ್ ಬರುತ್ತಾ ಇರಲಿಲ್ಲ. ಗ್ಯಾರೇಜ್ ಬಂದು ಆಗುವುದನ್ನು ನಿಲ್ಲಿಸುವುದಕ್ಕೆ ಸೋಯಿಚಿನ್ ಆದಷ್ಟು ಬೇಗ ಪರಿಹಾರ ಹುಡುಕಬೇಕಾಗಿತ್ತು. ಅವರು ಗಮನ ಹರಿಸಿದರು. ಬೇರೆ ಗ್ಯಾರೇಜ್ನವರು ಕೆಲವು ಬಾರಿ ಕಾರನ್ನು ರಿಪೇರಿ ಮಾಡಲು ಫೇಲ್ ಆಗುತ್ತಿದ್ದರು ಮತ್ತೆ ಆ ಕಾರ್ ರಿಪೇರಿ ಮಾಡುವುದು ಇಂಪಾಸಿಬಲ್ ಅನ್ನುತ್ತಿದ್ದರು. ಇಂತಹ ಸಮಯದಲ್ಲಿ ಕೇವಲ ಸೋಯಿಚಿನ್ ಒಬ್ಬರೇ ಇದ್ದರು ಕಾರ್ ರಿಪೇರಿ ಮಾಡೋ ಗ್ಯಾರಂಟಿ ನೀಡುತ್ತಿದ್ದರು. ಇದರಿಂದ ಮಾರ್ಕೆಟ್ನಲ್ಲಿ ಸ್ಟ್ರಾಂಗ್ ರೆಪ್ಯುಟೇಷನ್ ಡೆವಲಪ್ ಆಯಿತು. ಮುಂದಿನ ಕೆಲವು ವರ್ಷಗಳಲ್ಲಿ ಅವರ ಸ್ಟೋರ್ ತುಂಬ ವೇಗವಾಗಿ ಬೆಳೆಯಿತು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅವನು ಇಪ್ಪತ್ತೈದು ವರ್ಷವಾಗಿದ್ದಾಗ ಅವನು ಐವತ್ತು ಜನರ ಟೀಮ್ ಮಾಡಿಕೊಂಡಿದ್ದರು ಹಾಗೂ ಒಳ್ಳೆ ಪ್ರಾಫಿಟ್ ಕೂಡ ಮಾಡುತ್ತಿದ್ದರು. ಮತ್ತು ರೇಸಿಂಗ್ ಕಾರುಗಳು ಮಾಡುತ್ತಿದ್ದರು ಮತ್ತು ರೇಸಿಂಗ್ನಲ್ಲಿ ಭಾಗವಹಿಸುತ್ತಿದ್ದರು. ಒಂದು ರೇಸಿಂಗ್ನಲ್ಲಿ ಆಕ್ಸಿಡೆಂಟ್ ಆಗಿರುವುದರಿಂದ ಅವರು ರೇಸ್ ಬಿಡಬೇಕಾಗಿತ್ತು. ಆಮೇಲೆ ಒಂದು ಆಟೋಮೊಬೈಲ್ ಪ್ರಾಡಕ್ಟ್ ಕಂಪನಿ ಸ್ಟಾರ್ಟ್ ಮಾಡಿದರು. ಆದರೆ ಅದರಲ್ಲಿ ಅಷ್ಟು ನಾಲೆಜ್ ಇಲ್ಲದ ಕಾರಣ ಅದರಲ್ಲಿ ಲಾಸ್ ಆಗಿ ತನ್ನ ಹೆಂಡತಿ ಒಡವೆ ಮಾರಬೇಕಾಗಿತ್ತು. ಆದ್ದರಿಂದ ಅವರನ್ನು ನಾಲೆಜ್ ಪಡೆಯಲು ಮೂವತ್ತೊಂದು ವರ್ಷದಲ್ಲಿ ಹಮಾಮ್ಟೋ ಅಲ್ಲಿ ಮೆಟಲಾರ್ಜಿ ಓದಲು ಕಾಲೇಜ್ ಸೇರಿದರು. ಅವರು ಕಾಲೇಜಿನಲ್ಲಿ ಓದಿದ್ದನ್ನು ತಮ್ಮ ಫ್ಯಾಕ್ಟರಿಯಲ್ಲಿ ಅಪ್ಲೈ ಮಾಡಿದರು. ಫೈನಲಿ ನವೆಂಬರ್ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅವರು ಸಕ್ಸಸ್ಫುಲ್ಲಿ ಪಿಸ್ಟನ್ ರಿಂಗ್ ಮಾಡಿ ಟೊಯೋಟೊ ಮತ್ತು ಬೇರೆ ಕಂಪ್ನಿಗಳಿಗೆ ಸಪ್ಲೈ ಮಾಡಿದರು. ವರ್ಲ್ಡ್ ವಾರ್ ನಡೆಯುವಾಗ ಆ ಪ್ಲಾಂಟ್ ಕೂಡ ಬಾಂಬಿಂದ ನಾಶವಾಯಿತು. ಅವರು ಮತ್ತೆ ವಾಪಸ್ ಜೀರೋಗೆ ಬಂದು ನಿಂತರು. ಪ್ರಿಯ ವೀಕ್ಷಕರೇ, ಸೋಯಿಜಿನ್ಗೆ ಇಂಥ ಸಮಯದಲ್ಲಿ ಜಪಾನಿ ಆರ್ಮಿಯ ಜನರೇಟರ್ ಸಿಕ್ತು. ಅದು ಆರ್ಮಿ ತಮ್ಮ ವೈರ್ಲೆಸ್ ರೇಡಿಯೋ ನಡೆಸಲು ಬಳಸುತ್ತಿದ್ದರು. ಇಂಜಿನ್ ಚೆನ್ನಾಗಿ ನೋಡಿದ ಮೇಲೆ ಸೋಯಿಚಿನ್ ತಲೆಯಲ್ಲಿ ಒಂದು ಒಳ್ಳೆ ಐಡಿಯಾ ಬಂತು. ಅದೇ ಈಗಿನ ಹೊಂಡಾ ಕಂಪನಿಯ ಗುರಿ ಇಟ್ಟಿತು.
ವಾರ್ ಆದ ಮೇಲೆ ಫ್ಯೂಯಲ್ ಬಹಳ ಕಡಿಮೆ ಇತ್ತು. ಆದ್ದರಿಂದ ಅದರ ಬೆಲೆ ಜಾಸ್ತಿ ಆಯಿತು. ಆದ್ದರಿಂದ ಎಲ್ಲರೂ ಎಲ್ಲ ಕಡೆ ಸೈಕಲ್ನೇ ಬಳಕೆ ಮಾಡಬೇಕಾಗಿತ್ತು. ಸೋಯಿಚಿನ್ ಐಡಿಯಾ ಆಗಿತ್ತು ಸೈಕಲ್ನ ಮೋಟರೈಸ್ ಮಾಡುವುದು. ಈ ಕೆಲಸಕ್ಕೆ ಅವರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹೊಂಡಾ ಟೆಕ್ನಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡಿದರು. ತನ್ನ ಸ್ಕಿಲ್ನ ಯೂಸ್ ಮಾಡಿಕೊಂಡು ಮಿಲಿಟರಿ ಇಂಜಿನ್ ಮಾಡಿಫೈ ಮಾಡಿ ಸೈಕಲ್ನಲ್ಲಿ ಫಿಟ್ ಮಾಡಿದ. ಇದರಿಂದ ಕಡಿಮೆ ದರದಲ್ಲಿ ಮೋಟಾರ್ ಸೈಕಲ್ ಸಿಕ್ಕ ಹಾಗೆ ಆಯಿತು. ಇದು ಸಕ್ಸಸ್ ಕೂಡವಾಯಿತು. ಆದ್ದರಿಂದ ಸೋಯಿಚಿನ್ ಪ್ರಾಪರ್ ಮೋಟಾರ್ ಸೈಕಲ್ ಮಾಡಲು ಇವರು ಹೊಂಡಾ ಮೋಟಾರ್ ಪ್ರಾರಂಭ ಮಾಡಿದರು.